ಕುಮಟಾ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ 66ಕ್ಕೆ ಹೊಂದಿಕೊಂಡಿರುವ ಅಳ್ವೇಕೋಡಿ ಕ್ರಾಸ್ ಮತ್ತು ಹೊನ್ಮಾವ್ ಕ್ರಾಸ್ ಮಧ್ಯಭಾಗದಲ್ಲಿರುವ ಸೇತುವೆ ಬಳಿ ತ್ಯಾಜ್ಯಗಳನ್ನು ಬೀಸಾಡುವ ಪ್ರದೇಶವಾಗಿ ಪರಿವರ್ತನೆಯಾಗಿದ್ದು, ದುರ್ವಾಸನೆಯ ಕಿರಿಕಿರಿಯನ್ನ ಹೆದ್ದಾರಿ ಪ್ರಯಾಣಿಕರು ಅನುಭವಿಸುವಂತಾಗಿದೆ. ಹೌದು, ಕುಮಟಾ ಪುರಸಭೆ ವ್ಯಾಪ್ತಿಯಲ್ಲಿ ಎಲ್ಲೆಂದರಲ್ಲಿ ಕಸ ಬಿಸಾಡಬಾರದೆಂಬ ಉದ್ದೇಶದಿಂದಲೇ ಕಸ ಸಂಗ್ರಹಿಸುವ ವಾಹನಗಳು ಜನರ ಮನೆ ಮನೆಗೆ ತೆರಳಿ ಹಸಿ ಮತ್ತು ಒಣ ಕಸವನ್ನು ಪ್ರತ್ಯೇಕವಾಗಿ ಪಡೆಯುವ ಕಾರ್ಯ ಪ್ರತಿನಿತ್ಯ ನಡೆದಿದೆ. ಆದರೂ ಕೆಲ ಅಂಗಡಿಕಾರರು, ಹೋಟೆಲ್ಗಳು ಕಸರಾಶಿಯನ್ನ ರಸ್ತೆ ಅಥವಾ ಹೆದ್ದಾರಿ ಪಕ್ಕದಲ್ಲೇ ಬಿಸಾಡಿ ಅಲ್ಲಿನ ಪ್ರದೇಶವನ್ನ ಗಬ್ಬೆಬ್ಬಿಸುತ್ತಿರುವುದು ಕಂಡುಬಂದಿದೆ. ಅಂತೆಯೇ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ 66ಕ್ಕೆ ಹೊಂದಿಕೊಂಡಿರುವ ಅಳ್ವೇಕೋಡಿ ಕ್ರಾಸ್ ಮತ್ತು ಹೊನ್ಮಾವ್ ಕ್ರಾಸ್ ಮಧ್ಯಭಾಗದಲ್ಲಿರುವ ಸೇತುವೆ ಬಳಿ ತ್ಯಾಜ್ಯಗಳನ್ನ ಬೇಕಾಬಿಟ್ಟಿಯಾಗಿ ಎಸೆಯಲಾಗುತ್ತಿದೆ. ಚಿಕನ್ ಮತ್ತು ಮಟನ್ ಅಂಗಡಿಗಳ ತ್ಯಾಜ್ಯಗಳನ್ನು ಕೂಡ ಇಲ್ಲಿಯೇ ಎಸೆಯಲಾಗುತ್ತಿರುವುದರಿಂದ ಹೆದ್ದಾರಿ ಪಕ್ಕದ ಸುಮಾರು 100 ಮೀಟರ್ವರೆಗೂ ಅಧಿಕ ಪ್ರದೇಶ ತ್ಯಾಜ್ಯಗಳಿಂದಲೇ ತುಂಬಿಕೊಂಡಿದೆ. ಕಸವನ್ನ ಪ್ರಾಣಿ ಪಕ್ಷಿಗಳು ಎಳೆದು ಹೆದ್ದಾರಿಗೆ ತಂದು ಹಾಕುವುದರಿಂದ ಪ್ರಯಾಣಿಕರಿಗೂ ಸಮಸ್ಯೆಯಾಗಿದೆ. ಅಲ್ಲದೆ ಆ ಭಾಗದಲ್ಲಿ ಕೆಟ್ಟ ದುರ್ವಾಸನೆ ಸದಾ ಇರುವುದರಿಂದ ಪ್ರಯಾಣಿಕರು ಈ ದುರ್ನಾತದ ಕಿರಿಕಿರಿಯನ್ನ ನಿತ್ಯ ಅನುಭವಿಸುವಂತಾಗಿದೆ. ಹಾಗಾಗಿ ತ್ಯಾಜ್ಯಗಳನ್ನ ಸ್ವಚ್ಛಗೊಳಿಸುವಲ್ಲಿ ಕುಮಟಾ ಪುರಸಭೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅಲ್ಲದೆ ಈ ಕಸ ಎಸೆಯುವವರನ್ನ ಪತ್ತೆ ಮಾಡಿ ಅವರಿಗೆ ದಂಡ ಹಾಕುವ ಮೂಲಕ ಚುರುಕು ಮುಟ್ಟಿಸುವ ಕಾರ್ಯ ಮಾಡಬೇಕೆಂದು ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗೀಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ಸ್ಥಳೀಯ ಶಿವು ಮುಕ್ರಿಯವರು ಆಗ್ರಹಿಸಿದ್ದಾರೆ.
ಇದು ಕುಮಟಾ ತಾಲೂಕಿನ ಹನುಮಾವ್ ಏರಿಯಾ. ಮತ್ತು ಇಲ್ಲೇ ಇನ್ನೊಂದು ಜನ ಏನು ಮಾಡ್ತಿದ್ದಾರೆ, ತಗೊಂಡು ಕಸ ಎಲ್ಲ ಹೊತ್ತಾಕ್ತಾ ಇದ್ದಾರೆ. ಇದು ಮುನ್ಸಿಪಾಲ್ಟಿಯವರು ಆದಷ್ಟು ಬೇಗ ಒಂದು ಕ್ಲೀನ್ ಮಾಡಬೇಕು. ಯಾಕಂದ್ರೆ ಇಲ್ಲಿ ಮೊದಲೊಂದು ನೀವು CC camera ಅಳವಡಿಸ್ಬೇಕು. ರಾತ್ರಿ ಬಂದು ಹೊತ್ತಾಕೋದ್ರಲ್ಲಿ ಜಾಸ್ತಿ ಆಗಲ್ಲ. ಇಲ್ಲದ್ರೆ ಏನಾಗ್ತೈತೆ, ಒಂದು ಮನೆ ಕಸ ಉತ್ಪತ್ತಿಯಾಗಿ ಕೆಲವು ರೋಗ ರುಜಿನ ಇಲ್ಲಿ ಮತ್ತೆ ಇಲ್ಲಿ ಹರಡುವಂಥ ಸಂಭವ ಇದೆ. ಹಾಗಾಗಿ ಆದಷ್ಟು ಬೇಗ ನೀವು ಈ ಪುರಸಭೆಯವ್ರು ತಗೊಂಡೆಲ್ಲ ಒಂದು ಕ್ಲೀನ್ ಮಾಡಿ ಒಂದು ಸ್ವಚ್ಛತೆ ಕಾರ್ಯ ಕೈಗೊಳ್ಳಿ.
Canara Plus News, Kumta.